ಸ್ಥಳೀಯ ಪೊಲೀಸರ ತನಿಖೆ, ಎಸ್ ಐ ಟಿ ತನಿಖೆ, ಸಿ ಬಿ ಐ ತನಿಖೆ ಮತ್ತು ಸಿ ಬಿ ಐನಿಂದ ಮರು ತನಿಖೆ, ಇಷ್ಟೆಲ್ಲ ಪ್ರಕ್ರಿಯೆಗಳು ಆಗಿದ್ದರೂ ಕೂಡ ಎರಡು ಸಾವಿರದ ಹದಿನೇಳರಲ್ಲಿ ಘಟಿಸಿದಂತಹ ಸೋದರಿಯರಿಬ್ಬರ ಮೇಲಿನ ಲೈಂಗಿಕ ದೌರ್ಜನ್ಯ ಮತ್ತು ಅವರ ಸಾವಿನ ಪ್ರಕರಣ ಇನ್ನೂ ಕೂಡ ತಾರ್ಕಿಕ ಅಂತ್ಯ ಕಾಣದೇ ಇರುವಂತಹ ಒಂದು ವಿಶೇಷವಾದ ಪ್ರಕರಣ ಕೇರಳದಲ್ಲಿ ನಡೆದಿರುವಂಥದ್ದರ ಬಗ್ಗೆ ಇವತ್ತು ನಾನು ಮಾಹಿತಿಯನ್ನು ತಮ್ಮೊಡನೆ ಹಂಚಿಕೊಳ್ತೇನೆ. ಎರಡು ಸಾವಿರದ ಹದಿನೇಳರ ಜನವರಿ ಹದಿಮೂರರಂದು ಹದಿಮೂರು ವರ್ಷದ ಬಾಲಕಿ ಅಟ್ಟಪಳಂ ಅನ್ನುವ ಗ್ರಾಮದ ತನ್ನ ಮನೆಯ ಒಂದು ಕೊಠಡಿಯಲ್ಲಿ ನೇಣು ಬಿಗಿದುಕೊಂಡು ಸಾವನ್ನಪ್ಪುತ್ತಾಳೆ. ಅದಾದ ಮೂರೇ ತಿಂಗಳಿನಲ್ಲಿ, ಅಂದರೆ ಮಾರ್ಚ್ ನಾಲ್ಕನೇ ತಾರೀಕಿನಂದು ಒಂಬತ್ತು ವರ್ಷದ ಆಕೆಯ ಸೋದರಿ ಕೂಡ ಅದೇ ರೀತಿಯಲ್ಲಿ ನೇಣು ಬಿಗಿದುಕೊಂಡು ಸಾವಿಗೆ ಈಡಾಗಿರ್ತಾಳೆ. ವಯಲಾರ್ ಪ್ರಕರಣ ಅಂತಲೇ ಹೆಸರುವಾಸಿಯಾಗಿರುವ ಈ ಸೋದರಿಯರ ಸಾವಿನ ಪ್ರಕರಣ ಕೇರಳದಲ್ಲಿ ದೊಡ್ಡ ಸುದ್ದಿಯಾಗ್ತದೆ. ಇದು ಆತ್ಮಹತ್ಯೆ ಅಲ್ಲ, ಬದಲಿಗೆ ಇದರ ಹಿಂದೆ ಬೇರೆ ಏನೋ ಇದೆ ಅನ್ನುವಂತಹ ಮಾತುಗಳು ತೀವ್ರ ಹೋರಾಟದ ಸ್ವರೂಪವನ್ನು ಪಡೆದುಕೊಳ್ತವೆ. ಅದರಲ್ಲಿ ಸಾವಿಗೀಡಾಗಿದ್ದಂತಹ ಬಾಲಕಿಯರ ತಾಯಿ ಮತ್ತು ಮಲತಂದೆ ಕೂಡ ಸೇರಿರ್ತಾರೆ, ಹೋರಾಟದಲ್ಲಿ ಭಾಗಿಯಾಗಿರ್ತಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ಹೆಚ್ಚಾಗ್ತಾ ಹೋದುದರಿಂದ ಕೇರಳ ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡ್ತದೆ. ಎಸ್ ಐ ಟಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ ತನಿಖಾ ವರದಿಯನ್ನು ಪೂರ್ಣಗೊಳ್ತದೆ. ಅದು ಸಂಗ್ರಹಿಸಿಕೊಂಡಿದ್ದಂತಹ ಮತ್ತು ತರಿಸಿಕೊಂಡಿದ್ದಂತಹ ಪ್ರಯೋಗಾಲಯಗಳ ವರದಿಯ ಅನುಸಾರ ಸುದೀರ್ಘ ಕಾಲದಿಂದ ಆ ಬಾಲಕಿಯರಿಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಇತ್ತು ಅನ್ನುವಂಥದ್ದನ್ನು ವೈದ್ಯಕೀಯ ವರದಿಗಳು ಸಾಬೀತು ಮಾಡಿರ್ತವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಐದು ಮಂದಿ ಆರೋಪಿಗಳನ್ನು ಗುರುತಿಸ್ತದೆ. ಅದರಲ್ಲಿ ಒಬ್ಬ ಅಪ್ರಾಪ್ತ ಬಾಲಕ ಕೂಡ ಆಗಿರ್ತಾನೆ. ಅಪರಾಧಿಗಳ ವಿರುದ್ಧ ಭಾರತೀಯ ದಂಡ ಸಂಹಿತೆ ಕಲಮು ಮುನ್ನೂರ ಎಪ್ಪತ್ತ ಆರರ ಅಡಿಯಲ್ಲಿ ಅತ್ಯಾಚಾರ, ಕಲಮು ಮುನ್ನೂರ ಐದರ ಅಡಿಯಲ್ಲಿ ಆತ್ಮಹತ್ಯೆಗೆ ಪ್ರಚೋದನೆ, ಅಲ್ಲದೇ ಪೋಸ್ಕೋ ಎರಡು ಸಾವಿರದ ಹನ್ನೆರಡರ ಕಾಯ್ದೆಯ ಅನುಸಾರ ಕೂಡ ಅವರೆಲ್ಲರ ಮೇಲೆ ಆಪಾದನೆಗಳನ್ನು ಹೊರಿಸಿ ಆರೋಪ ಪಟ್ಟಿಯನ್ನು ಸಲ್ಲಿಸಲಾಗ್ತದೆ. ಪಾಲಕ್ಕಾಡ್ನ ಪೋಸ್ಕೋ ನ್ಯಾಯಾಲಯ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲ ಅನ್ನುವ ಕಾರಣದಿಂದ ಆರೋಪಿಗಳಾಗಿ ಇದ್ದಂಥವರನ್ನು ಒಬ್ಬೊಬ್ಬರನ್ನಾಗಿ ಖುಲಾಸೆ ಮಾಡ್ತದೆ. ಇದರಿಂದಾಗಿ ಹೋರಾಟಗಳು ಇನ್ನಷ್ಟು ತೀವ್ರಗೊಳ್ತವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇರಳದ ಸಚಿವಾಲಯ ಕಟ್ಟಡದ ಎದುರೇ ದೊಡ್ಡ ಪ್ರಮಾಣದ ಹೋರಾಟಗಳು ನಡೀತವೆ. ಬದಲಿ ತನಿಖೆಯನ್ನು ನಡೆಸಬೇಕು, ಈ ಸಾವಿನ ಹಿಂದಿರುವ ನಿಜವನ್ನು ಹೊರಕ್ಕೆ ಎಳೆಯಬೇಕು ಅನ್ನುವಂತಹ ಆಗ್ರಹ ಆ ಹೋರಾಟಗಾರರಿಂದ ಆಗ್ತದೆ.
ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಕೇರಳ ಹೈಕೋರ್ಟ್ ಆ ಪ್ರಕರಣವನ್ನು ಸಿ ಬಿ ಐ ಇನ್ವೆಸ್ಟಿಗೇಷನ್ ಮಾಡುವಂತೆ ಆದೇಶವನ್ನು ಕೊಡ್ತದೆ. ಸಿ ಬಿ ಐ ತನ್ನ ಆರೋಪ ಪಟ್ಟಿಯನ್ನು ಸಲ್ಲಿಸಿದಾಗ ಇದು ಪ್ರಾಥಮಿಕವಾಗಿ ತನಿಖೆ ನಡೆಸಿದಂತಹ ಆರಕ್ಷಕರು ಸಲ್ಲಿಸಿದ ವರದಿಯಂತೆಯೇ ಇದೆ ಅನ್ನುವ ಅಂಶಗಳನ್ನು ಗುರುತಿಸಿ ನ್ಯಾಯಾಲಯ ಸಿ ಬಿ ಐ ವರದಿಯನ್ನು ತಳ್ಳಿಹಾಕಿ ಮತ್ತೆ ತನಿಖೆ ನಡೆಸುವಂತೆ ಆದೇಶವನ್ನು ಕೊಡ್ತದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹೈಕೋರ್ಟ್ ಆ ಪ್ರಕರಣವನ್ನು ಪಾಲಕ್ಕಾಡು ಪೋಸ್ಕೋ ನ್ಯಾಯಾಲಯದಿಂದ ಎರ್ನಾಕುಲಂನ ಸಿ ಬಿ ಐ ಕೋರ್ಟ್ಗೆ ವರ್ಗಾವಣೆಯನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟ ಸೂಕ್ತ ತನಿಖೆಗಳು ಆಗಬೇಕು ಅನ್ನುವ ಸೂಚನೆಯನ್ನು ಕೂಡ ಕೊಡ್ತದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದದ್ದು ಏನು ಅಂತಂದರೆ, ಸಿ ಬಿ ಐ ಪ್ರಕರಣವನ್ನು ತನಿಖೆಗೆ ಎತ್ತಿಕೊಂಡ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ತನಿಖೆ ನಡೆಸಿದಂತಹ ಪೊಲೀಸರು ಎಫ್ ಐ ಆರ್ ಮತ್ತು ಕ್ರೈಮ್ ರಿಪೋರ್ಟನ್ನು ಕೊಟ್ಟಿರೋದಿಲ್ಲ. ಹಾಗಾಗಿ ಡಿ ಎಸ್ ಪಿ ಕಚೇರಿಯ ಲೆಡ್ಜರ್ನಿಂದ ಸರ್ಟಿಫೈಡ್ ಕಾಪಿಗಳನ್ನು ಸಿ ಬಿ ಐ ತೆಗೆದುಕೊಂಡು ತನ್ನ ತನಿಖೆಯನ್ನು ಮುಂದುವರಿಸುತ್ತೆ ಅನ್ನೋದನ್ನು ನಾವು ಇಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಮರು ತನಿಖೆಯನ್ನು ಕೈಗೊಂಡ ಸಿ ಬಿ ಐ ಬಾಲಕಿ ಮತ್ತು ಬಾಲಕಿಯರ ತಾಯಿಯ ಬಳಿ ಇದ್ದ ಮೊಬೈಲನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಅದನ್ನು ಪರಿಶೀಲನೆಗಾಗಿ ಪ್ರಯೋಗಾಲಯಕ್ಕೂ ಕೂಡ ಕಳುಹಿಸ್ತದೆ. ಅದರಲ್ಲಿ ಇನ್ನೂರು ವಿಡಿಯೋಗಳು ಇರ್ತವೆ. ಆದರೆ ಅದರಲ್ಲಿ ಇದ್ದ ವಿಡಿಯೋಗಳನ್ನು ಯಾರೂ ಕೂಡ ಅಪ್ಲೋಡ್ ಮಾಡಿರೋದಿಲ್ಲ ಅನ್ನೋದು ಖಚಿತ ಆಗ್ತದೆ. ಹೀಗೆ ಸಿ ಬಿ ಐ ತನಿಖೆ ಮುಂದುವರಿಯುತ್ತಿದ್ದಂತಹ ಸಂದರ್ಭದಲ್ಲೇ ಹಿಂದೆ ಆರೋಪಿಗಳು ಅಂತ ಜೈಲಿಗೆ ಹೋಗಿ ಪಾಲಕ್ಕಾಡ್ ಪೋಸ್ಕೋ ನ್ಯಾಯಾಲಯದಿಂದ ಖುಲಾಸೆಯಾಗಿದ್ದಂತಹ ಆರೋಪಿಗಳಿಬ್ಬರು ತಮ್ಮ ಮನೆಯಲ್ಲೇ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಳ್ಳುವ ಘಟನೆ ನಡೆದಿರ್ತದೆ. ತನಿಖೆಯನ್ನು ಪೂರ್ಣಗೊಳಿಸಿದ ಸಿ ಬಿ ಐ ಎರಡು ಸಾವಿರದ ಇಪ್ಪತ್ತ ಐದರ ಫೆಬ್ರವರಿ ತಿಂಗಳಿನಲ್ಲಿ ಸಿ ಬಿ ಐ ನ್ಯಾಯಾಲಯಕ್ಕೆ ತನ್ನ ವರದಿಯನ್ನು ಕೊಡ್ತದೆ. ಆರೋಪ ಪಟ್ಟಿಯಲ್ಲಿ ಪ್ರಮುಖವಾಗಿ ಈ ಘಟನೆಗೆ ಬಾಲಕಿಯರ ತಾಯಿ ಮತ್ತು ಮಲತಂದೆಯೇ ಕಾರಣ ಅಂತ ಹೇಳಿ ಅವರಿಬ್ಬರ ವಿರುದ್ಧ ಆರೋಪ ಪಟ್ಟಿಯನ್ನು ಸಿದ್ಧ ಮಾಡಿರ್ತದೆ. ಸಿ ಬಿ ಐ ಗುರುತಿಸಿದ್ದ ರೀತಿಯಲ್ಲಿ ಬಾಲಕಿಯರ ತಾಯಿಗೆ ಆರೋಪಿಗಳಲ್ಲಿ ಪ್ರಮುಖ ಆರೋಪಿಯೊಬ್ಬನ ಜೊತೆ ಅನೈತಿಕ ಸಂಬಂಧ ಇರ್ತದೆ. ಅದು ಈ ಇಬ್ಬರು ಬಾಲಕಿಯರಿಗೂ ಕೂಡ ಗೊತ್ತಿರ್ತದೆ. ಅಲ್ಲದೇ ಆ ಆರೋಪಿಯು ಈ ಹೆಣ್ಣು ಮಕ್ಕಳನ್ನು ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಬಳಸ್ಕೊಳ್ತಾ ಇದ್ದ ಅನ್ನುವಂಥದ್ದನ್ನು ಗುರುತಿಸಿದ್ದ ಸಿ ಬಿ ಐ ತಾಯಿ ಮತ್ತು ಆ ವಿಚಾರ ಗೊತ್ತಿದ್ದಂತಹ ಮಲತಂದೆ ಇಬ್ಬರೂ ಕೂಡ ತಮ್ಮ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ಅಂತ ಗೊತ್ತಿದ್ದು ಕೂಡ ಅದರ ವಿರುದ್ಧ ದೂರು ಕೊಡಲಿಲ್ಲ ಅಥವಾ ಅದಕ್ಕೆ ತಕ್ಕ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಿಲ್ಲ. ಬದಲಿಗೆ ಆ ರೀತಿಯ ಲೈಂಗಿಕ ದೌರ್ಜನ್ಯ ನಡೆಸುವುದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟಿದ್ದರು ಅನ್ನುವ ಅಂಶಗಳನ್ನು ಗುರುತಿಸಿ ತಾಯಿ ಮತ್ತು ಮಲತಂದೆಯೇ ಬಾಲಕಿಯರ ಆತ್ಮಹತ್ಯೆಗೆ ಕಾರಣ ಅನ್ನುವ ಆರೋಪವನ್ನು ತನ್ನ ವರದಿಯಲ್ಲಿ ಸಲ್ಲಿಸಿದೆ. ಸಿ ಬಿ ಐ ಸಲ್ಲಿಸಿರುವ ಆರೋಪ ಪಟ್ಟಿಯ ವಿರುದ್ಧ ತಾಯಿ ಮತ್ತು ಮಲತಂದೆ ಈಗ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಸಿ ಬಿ ಐ ನಡೆಸಿರುವ ತನಿಖೆ ಸರಿಯಾಗಿಲ್ಲ, ನಿರಪರಾಧಿಯಾಗಿರುವ ನಮ್ಮನ್ನೇ ಆರೋಪಿಯನ್ನಾಗಿ ಮಾಡಲಾಗಿದೆ ಅನ್ನುವಂತಹ ವಾದವನ್ನು ಬಾಲಕಿಯ ತಾಯಿ ಮತ್ತು ಮಲತಂದೆ ಮಾಡ್ತಾ ಇದ್ದಾರೆ. ಪ್ರಕರಣ ಮುಂದುವರೆದಿದೆ. ಈ ಪ್ರಕರಣದಲ್ಲಿ ಮತ್ತೊಂದು ವಿಶೇಷವನ್ನು ಹೇಳೋದಾದರೆ, ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಅವರಿಬ್ಬರು ನೇಣು ಬಿಗಿದುಕೊಂಡು ಸಾವಿಗೀಡಾಗುವಂತೆ ಮಾಡಿದ್ದನ್ನು ವಿರೋಧಿಸಿ ಕೇರಳ ರಾಜ್ಯಾದ್ಯಂತ ದೊಡ್ಡ ಹೋರಾಟ ಏನು ನಡೀತಿದೋ ಅದರ ಫಲವಾಗಿ ಬಾಲಕಿಯರ ತಾಯಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡಿರ್ತಾರೆ. ಅವರ ಚುನಾವಣಾ ಚಿಹ್ನೆ ಬಾಲಕಿಯರನ್ನು ಪ್ರತಿನಿಧಿಸುವಂತಹ ಫ್ರಾಕ್ ಆಗಿರ್ತದೆ. ಅವರು ಚುನಾವಣೆಯಲ್ಲಿ ಸೋತಿದ್ದೇನೋ ನಿಜ, ಆದರೆ ಆ ಹೋರಾಟಗಳು ತೀವ್ರವಾಗಿ ನಡೀತಾನೇ ಇದ್ವು. ಅದರ ಪರಿಣಾಮವಾಗಿ ಸಿ ಬಿ ಐ ತನಿಖೆ, ಮರು ತನಿಖೆಗಳು ನಡೆದು ಕಳೆದ ತಿಂಗಳಿನಲ್ಲಿ ಆರೋಪ ಪಟ್ಟಿಯನ್ನು ಸಲ್ಲಿಸಿ, ನಾನು ಈಗಾಗಲೇ ಹೇಳಿದ ಹಾಗೆ ನೇಣು ಹಾಕಿಕೊಂಡ ಬಾಲಕಿಯರಿಬ್ಬರ ತಾಯಿ ಮತ್ತು ಮಲತಂದೆಯನ್ನೇ ಆರೋಪಿಯನ್ನಾಗಿ ಮಾಡಲಾಗಿದೆ. ಇವರಿಬ್ಬರು ತಮ್ಮ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ ಅಂತ ಗೊತ್ತಿದ್ರೂ ಕೂಡ, ಅದನ್ನು ಕಣ್ಣಾರೆ ಕಂಡಿದ್ರೂ ಕೂಡ ಅದನ್ನು ಮುಚ್ಚಿಟ್ಟಿದ್ರು, ಜೊತೆಗೆ ಅದಕ್ಕೆ ಪ್ರೋತ್ಸಾಹವನ್ನು ಕೂಡ ಕೊಡ್ತಿದ್ರು. ಇದರಿಂದಾಗಿ ಬಾಲಕಿಯರು ಮಾನಸಿಕವಾಗಿ ನೊಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ಅನ್ನುವ ಸಾರಾಂಶದ ವರದಿಯನ್ನು ಸಿ ಬಿ ಐ ಎರಡು ಸಾವಿರದ ಇಪ್ಪತ್ತ ಐದರ ಫೆಬ್ರವರಿ ತಿಂಗಳಿನಲ್ಲಿ ನ್ಯಾಯಾಲಯಕ್ಕೆ ಕೊಟ್ಟಿರುವಂತಹ ಆರೋಪ ಪಟ್ಟಿಯಲ್ಲಿ ವಿವರವಾಗಿ ನೀಡಿದೆ. ಆದರೆ ಬಾಲಕಿಯರ ತಾಯಿ ಮತ್ತು ತಂದೆ ಇದನ್ನು ವಿರೋಧಿಸಿ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಎಂಟು ವರ್ಷಗಳ ಈ ಪ್ರಕರಣ ಯಾವ ರೀತಿಯ ಅಂತ್ಯವನ್ನು ಕಂಡುಕೊಳ್ತದೆ ಅನ್ನೋದನ್ನು ನಾವು ಕಾಯ್ದು ನೋಡಬೇಕಾಗಿದೆ. ಅಲ್ಲದೇ ಈ ಪ್ರಕರಣದಲ್ಲಿ ಬಂದಿಯಾಗಿದ್ದಂತಹ ಆರೋಪಿಗಳಲ್ಲಿ ಇಬ್ಬರು ತಮ್ಮ ಮನೆಗಳಲ್ಲಿ ನೇಣು ಹಾಕಿಕೊಂಡು ಸಾವಿಗೀಡಾಗಿದ್ದು ಏಕೆ ಅನ್ನುವ ಅಂಶಗಳನ್ನು ಕೂಡ ಸಿ ಬಿ ಐ ಪತ್ತೆ ಹಚ್ಚಬೇಕಾಗಿದೆ ಅನ್ನುವ ಮಾತುಗಳನ್ನು ಕೂಡ ಅಲ್ಲಿನ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಬಾಲಕಿಯ ತಾಯಿ ಮತ್ತು ಮಲತಂದೆ ಸಲ್ಲಿಸಿರುವ ಮೇಲ್ಮನವಿಯ ಆಧಾರದ ಮೇಲೆ ನ್ಯಾಯಾಲಯ ಯಾವ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ತದೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.